Okay, ಇವತ್ತು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಈ ಟೋಲ್ ಹತ್ರ ನಮ್ಮ ಹೊಸಕೋಟೆ ನಗರ ಠಾಣೆ ಎಲ್ಲ ಅಪರಾಧ ಸಿಬ್ಬಂದಿ ಈ ಸರಗಳರ ಮಾಹಿತಿ ಬಗ್ಗೆ ಒಂದು ಪೆಟ್ರೋಲಿಂಗಲ್ಲಿದ್ದರು. ನಿನ್ನೆ ಮೊನ್ನೆ ದಾಬಸ್ಪೇಟೆ ಮತ್ತು ಅತ್ತಿಬೆಲೆ ಒಂದಷ್ಟು ಸರಗಳೆತನ ಆಗಿತ್ತು. ಮತ್ತು ಈ ಭಾಗದಲ್ಲಿ ಈ ಟೋಲ್ ಸುತ್ತಮುತ್ತ ಗಾಂಜಾನ ಮಾರ್ತಾರೆ ಅಂತ ಮಾಹಿತಿ ಇತ್ತು. ಸೊ ಅವರು ಪೆಟ್ರೋಲಿಂಗಲ್ಲಿದ್ದಾಗ ಇಲ್ಲಿ ಬೈಲಲ್ಲಿ ಮೂರು ಜನ ವ್ಯಕ್ತಿಗಳು ನಿಂತಿದ್ದು ನೋಡ್ತಾರೆ. ನಮ್ಮ ಕ್ರೈಮ್ ಅವರು ಬರ್ತಾರೆ. ಸೈಯದ್ ಒಂದು ಡ್ಯೂಕ್ ಗಾಡಿನಲ್ಲಿ ಜಾದು ಅಲಿಯಾಸ್ ಸೈಯದ್ ಸುಹೇಲ್ ಅಂತೇಳಿ ನಿಂತಿರ್ತಾನೆ. ನಮ್ಮವ್ರು ಹೋಗಿ ಅವ್ರನ್ನ ಮಾತಾಡೋಕ್ಕೆ ಹೋದ ತಕ್ಷಣ ಅವನು ತನ್ನ ಶರ್ಟಿಂದ ಒಂದು ದೊಡ್ಡ ಡ್ರಾಗರ್ ತರ್ತಾನೆ. ಆಮೇಲೆ ಅವ್ರು ಐಡೆಂಟಿಫೈ ಮಾಡ್ತಾರೆ, ಅವನ ಹೆಸರು ಜಾದು ಅಲಿಯಾಸ್ ಸೈಯದ್ ಸುಹೇಲ್ ಅಂತೇಳಿ. ಇಟ್ಕೊಳ್ಳೋಕೆ ಹೋದಾಗ ಅವನು ಇವ್ರ ಮೇಲೆ, ಪೊಲೀಸವ್ರ ಮೇಲೆ, ನಮ್ಮ ಒಬ್ಬರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ, ಕೃಷ್ಣಮೂರ್ತಿ ಅಂತ. ನಂತರ ಅವನು ಹಿಡಿಯೋಕ್ಕಾಗಿಲ್ಲ, ಅವನು ಎದುರಿಸಿ ಅವನಿಗೆ ಹೊಡ್ಕೊಳ್ಳೋದು, ಪೊಲೀಸರು ಹೊಡ್ಕೊಳ್ಳೋದು ಮಾಡ್ತಾನೆ. ಜೊತೆಗೆ ನಮ್ಮ ಹೊಸಕೋಟೆ ಠಾಣೆ ಇನ್ಸ್ಪೆಕ್ಟರ್ ಅಶೋಕ್ ಅವರು ಬಂದು ಅವನು ಒಂದು ಎಲ್ಲರಿಗೂ ನಿಯಂತ್ರಣಕ್ಕೆ ತರೋಕ್ಕಾಗದ ಕಾರಣ ಮತ್ತು ಹಲ್ಲೆ ಮಾಡೋ ಪೊಲೀಸರ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ರಿಂದ ಮತ್ತು ಅವನ ಪ್ರಾಣಕ್ಕೆ ಸಂಚಕಾರ ತರ್ತಾನೆ ಅನ್ನೋ ಉದ್ದೇಶದಿಂದ ಅವನ ಮೇಲೆ ಫೈರ್ ಮಾಡಿ ಅವನು ವಶಕ್ಕೆ ಪಡೆದಿದ್ದೀವಿ. ಅವನಿಗೆ ಕಾಲಿಗೆ ಏಟಾಗಿದೆ, ಈಗ ಆಸ್ಪತ್ರೆಯಲ್ಲಿ ಇದ್ದಾನೆ. ಅವನು ಜಾದು ಅಲಿಯಾಸ್ ಸುಹೇಲ್ ಏನಿದ್ದಾನೆ ಆತನ ಮೇಲೆ ಈಗಾಗಲೇ ಇದೇ ಸ ಥರ ಪ್ರಕರಣ Yelahanka new town police station ಆಗಿತ್ತು. ಅಲ್ಲೂ ಪೊಲೀಸರ ಮೇಲೆ ಅಸಾಲ್ಟ್ ಮಾಡಿ ತಪ್ಪಿಸ್ಕೊಂಡಿರ್ತಾನೆ. ಮತ್ತು ಆತನು ನಮ್ಮ ಠಾಣೆ ಎಮ್ ಒ ಬಿ ಮತ್ತು ರೌಡಿ ಶೀಟರ್ ಆಗಿದ್ದು, ಈ ಹಿಂದೆ ಅವನ ಕಡೆಯಿಂದ ಒಂದು ಹತ್ತು ಬೈಕ್ಗಳನ್ನು ರಿಕವರಿ ಮಾಡಿದ್ವಿ. ಗಾಂಜಾ ಕೇಸುಗಳಿದ್ದಾವೆ. ಒಂಥರ ಅವನು ಸ್ವಲ್ಪ ಪರ್ವಟ್ ಥರ ಇದ್ದಾನೆ. ಮೇನ್ಲಿ ಅವನು ಈ ಭಾಗದಲ್ಲಿ ಹೊರ ರಾಜ್ಯದಿಂದ ಬರುವಂಥ ಗಾಂಜಾನ ಇಲ್ಲಿ ಒಂದು ಎಕ್ಸ್ಚೇಂಜ್ ಪಾಯಿಂಟ್ ಥರ ಮಾಡಿಕೊಂಡು ಕ್ರಮ ಇದು ಮಾಡ್ತಾನೆ. ಸೊ ಅದರ ಬಗ್ಗೆ ನಿಗಾ ವಹಿಸಬೇಕು ಅಂತ ಹೇಳಿದ್ವಿ. ಆ ಪ್ರಕಾರ ಸಂದರ್ಭದಲ್ಲಿ ಕ್ರಮ ಘಟನೆ ಜರುಗಿದೆ.
ಒಟ್ಟಾರೆ ಈಗ ಎಷ್ಟು ಜನನ ಬಂದು.
ಒಬ್ಬನ್ನ ತಗೊಂಡಿದ್ವಿ, ಇನ್ನಿಬ್ಬರು ಯಾರು ಓಡೋಗಿದ್ದಾರೆ ಅವ್ರದ್ದು ಮಾಹಿತಿ ಇದೆ. ಅವನು ಸೈಯದ್ ಸುಹೇಲ್ ಅಲ್ಲಿ is the main ಈ ಭಾಗದ ಕಿಂಗ್ ಪಿನ್ ಥರ ಇದ್ದ ಅವನು, ಅವನ ಮೇಲೆ ಕ್ರಮ ತಗೊಂಡಿದ್ದೀವಿ. ಅದನ್ನು ಉಳಿದವ್ರನ್ನ ಬಂಧಿಸ್ತೀವಿ. ಮತ್ತು ಒಂದು ಡ್ಯೂಕು ಮತ್ತು ಯಾರು ಅವನು ಗಾಂಜಾ ತಗೊಳ್ಳೋಕೆ ಅಂತ ಒಂದಿಬ್ಬರು ಬಂದಿರ್ತಾರೆ ಸಣ್ಣ ಪಾಕೆಟಲ್ಲಿ, ಒಂದು ಇಬ್ಬರು ಒಂದು ಆಟೋ ವಶಕ್ಕೆ ಪಡೆದಿದ್ದೀವಿ. ಅವರಿಬ್ಬರು ಓಡೋಗಿದ್ದಾರೆ, ಅವರಿಬ್ಬರನ್ನು ಯಾರು ಅಂತ ಗೊತ್ತಾಗಿದೆ, ಅವರನ್ನು ಬಂಧಿಸ್ತೀವಿ ಸರ್.